ಹಲೋ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಇವತ್ತಿನ ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಕಳಸಕ್ಕೆ ಕಟ್ಟುವಂಥ ಮಾಂಗಲ್ಯವನ್ನು ಯಾವ ರೀತಿ ತಯಾರು ಮಾಡ್ಕೋಬೇಕು ಹಾಗೆ ಸಾಕಷ್ಟು ಜನ ಕಳಸಕ್ಕೆ ಹಾಕುವಂಥ ಮಾಂಗಲ್ಯವನ್ನು ನಾವು ಆರ್ಟಿಫಿಷಿಯಲ್ ಹಾಕ್ಬೋದಾ ಅಥವಾ ಚಿನ್ನದ ಹಾಕಬೇಕಾ ಚಿನ್ನದ್ದು ಅಥವಾ ಬೆಳ್ಳಿದ್ದು ಹಾಕೋದಾದರೆ ಎಷ್ಟು ಗ್ರಾಮೀಣ ಮಾಂಗಲ್ಯವನ್ನು ಹಾಕಬೇಕಾಗುತ್ತೆ ಅನ್ನೋದನ್ನು ಕೂಡ ಕೇಳಿದ್ದಾರೆ ಇದೆಲ್ಲದಕ್ಕೂ ಕೂಡ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಉತ್ತರವನ್ನು ತಿಳಿಸ್ಕೊಡ್ತೀನಿ ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ ತೊಡಿ ವರಮಹಾಲಕ್ಷ್ಮಿ ಕಳಸಕ್ಕೆ ಕಟ್ಟುವಂತಹ ಮಾಂಗಲ್ಯವನ್ನು ಸರಳವಾಗಿ ನಾವು ಮನೆಯಲ್ಲೇ ತಯಾರು ಮಾಡ್ಕೋಬೋದು ಅರ್ಶನದ ಕೊಂಬಿಂದ ಚಿನ್ನ ಬೆಳ್ಳಿ ಅಥವಾ ಆರ್ಟಿಫಿಷಿಯಲ್ ಮಾಂಗಲ್ಯ ಹಾಕೋದಕ್ಕಿಂತಲೂ ಕೂಡ ಈ ಅರಿಶಿನದ ಕೊಂಬಿನಿಂದ ಮಾಡಿರುವಂತಹ ಮಾಂಗಲ್ಯ ತುಂಬಾ ಶ್ರೇಷ್ಠ ಮೊದಲಿಗೆ ಈ ಮಾಂಗಲ್ಯವನ್ನು ಹೇಗೆ ತಯಾರು ಮಾಡ್ಕೋಬೇಕು ಅಂತ ತಿಳಿಸಿ ಅನಂತರ ಚಿನ್ನ ಅಥವಾ ಬೆಳ್ಳಿ ಮಾಂಗಲ್ಯದ ಬಗ್ಗೆ ತಿಳಿಸ್ಕೊಡ್ತೀನಿ ನೋಡಿ ಒಂದು ಅರ್ಶನದ ಕೊಂಬು ಬೇಕಾಗುತ್ತೆ ಆ ಅರ್ಶನದ ಕೊಂಬು ಹೇಗಿರಬೇಕು ಅಂದರೆ ಅದಕ್ಕೆ ಕೊನೆಗಳಿರಬೇಕು ಅಂದರೆ ಸಿಂಗಲ್ ಒಂದೇ ಒಂದು ಪೀಸ್ ಇರೋವಂಥ ಅಂತಹ ಅರ್ಶನದ ಕೊಂಬನ್ನು ತೊಗೋಬೇಡಿ ಒಂದು ಅಥವಾ ಎರಡು ಕವಲುಗಳಿರೋವಂಥ ಅರ್ಶನದ ಕೊಂಬನ್ನು ತಗೊಳ್ಳಿ ಅನಂತರ ಮೂರು ಎಳೆ ದಾರವನ್ನು ತೊಗೋಬೇಕಾಗತ್ತೆ ಅದು ಅರ್ಶನದ ದಾರವಾದರೂ ಪರವಾಗಿಲ್ಲ ಇವಾಗೆಲ್ಲ ಅರ್ಶನದ ದಾರ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ ಅದನ್ನಾದರೂ ಬಳಸ್ಬೋದು ಅಥವಾ ಬಿಳಿ ದಾರವನ್ನೇ ತಗೊಂಡು ಬಿಳಿ ದಾರಕ್ಕೆ ಸ್ವಲ್ಪ ಅರ್ಶನ ಮತ್ತು ನೀರನ್ನು ಒಂದು ಪೇಸ್ಟ್ ರೀತಿಯಾಗಿ ತಯಾರು ಮಾಡಿಕೊಂಡು ಆ ಒಂದು ಮಿಶ್ರಣವನ್ನು ಆ ಬಿಳಿ ದಾರಕ್ಕೆ ಹಚ್ಚಿ ಅನಂತರ ನೀವು ಮಾಂಗಲ್ಯವನ್ನು ತಯಾರು ಮಾಡ್ಕೊಬೋದು ಎಷ್ಟು ಎಳೆ ದಾರ ಇರಬೇಕು ಅಂದರೆ ಮೂರು ಎಳೆ ದಾರ ಇರಬೇಕು ಹಾಗಾಗಿ ಸಪ್ಪೆ ದಾರ ಅಂತ ಸಿಗುತ್ತಲ್ಲ ಅದನ್ನೇ ನೀವು ಬಳಸಿದ್ರೆ ತುಂಬಾ ಒಳ್ಳೆಯದು ಅದಿಲ್ಲ ಅನ್ನೋರು ಇವಾಗ ಮಾಮೂಲಿ ಹೂ ಕಟ್ಟೋ ದಾರನೇ ಮೂರು ಎಳೆ ಆಗಿ ಮಾಡಿಕೊಂಡು ಅದನ್ನು ನೀವು ಅರ್ಶನದ ಕೊಂಬೆಗೆ ಕಟ್ಕೋಬೇಕಾಗತ್ತೆ ಅರ್ಶನದ ಕೊಂಬೆಗೆ ದಾರವನ್ನು ಕಟ್ಟುವಾಗ ಮೂರು ಗಂಟುಗಳನ್ನು ಹಾಕಬೇಕಾಗತ್ತೆ ಜೊತೆಗೆ ನೀವು ಕಳಸಕ್ಕೆ ಈ ಒಂದು ಮಾಂಗಲ್ಯವನ್ನು ಕಟ್ತೀರಲ್ವ ಆವಾಗಲೂ ಕೂಡ ಮೂರು ಗಂಟುಗಳನ್ನು ಹಾಕಿ ನೀವು ಕಳಸದ ಚೊಂಬಿಗೆ ಅಥವಾ ಕಳಸದ ಬಿಂದಿಗೆಗೆ ಈ ಮಾಂಗಲ್ಯವನ್ನು ಕಟ್ಟಬೇಕಾಗತ್ತೆ ನೋಡಿ ವಿಡಿಯೋದಲ್ಲಿ ತೋರಿಸ್ತಾ ಇರೋ ಹಾಗೆ ಮೂರು ಸಲ ಈ ರೀತಿ ದಾರವನ್ನು ಆ ಕೊಂಬಿಗೆ ಸುತ್ತಿ ಅನಂತರ ಮೂರು ಗಂಟುಗಳನ್ನು ಹಾಕಬೇಕು ಇನ್ನು ಪೂಜೆ ಎಲ್ಲ ಮುಗಿದ ನಂತರ ಈ ಅರ್ಶನದ ಮಾಂಗಲ್ಯ ಏನಿರುತ್ತೆ ಇದನ್ನು ಯಾವುದಾದ್ರೂ ಒಂದು ಗಿಡದ ಕೆಳಗಡೆ ಹಾಕಬೇಕು ಯಾರು ತುಳಿಯುವಂಥ ಕಡೆ ಹಾಕಬೇಡಿ ಎಕ್ಕದ ಗಿಡದ ಕೆಳಗಡೆ ಆಗಿರ್ಬೋದು ತೆಂಗಿನ ಮರದ ಕೆಳಗಡೆ ಆಗಿರ್ಬೋದು ಅಥವಾ ಅಶ್ವತ್ವೃಕ್ಷದ ಕೆಳಗಡೆ ಆಗಿರ್ಬೋದು ಈ ಮಾಂಗಲ್ಯವನ್ನು ಹಾಕಬೇಕಾಗತ್ತೆ ಚಿನ್ನ ಬೆಳ್ಳಿ ಎಲ್ಲದಕ್ಕಿಂತನೂ ಕೂಡ ಈ ಅರ್ಶನದ ಕೊಂಬಿನಿಂದ ತಯಾರು ಮಾಡಿರೋ ಮಾಂಗಲ್ಯ ತುಂಬಾ ಶ್ರೇಷ್ಠ ಇನ್ನು ಪ್ರತಿ ವರ್ಷ ಈ ಅರ್ಶನದ ಕೊಂಬಿನಿಂದ ತಯಾರು ಮಾಡಿರೋ ಮಾಂಗಲ್ಯವನ್ನು ಕಟ್ಟೋದಕ್ಕೆ ಇಷ್ಟ ಇಲ್ಲ ನಾವು ಚಿನ್ನ ಅಥವಾ ಬೆಳ್ಳಿದನ್ನೇ ತೊಗೊಳ್ತೀವಿ ಅಥವಾ ಆರ್ಟಿಫಿಷಿಯಲ್ ತಗೊತೀವಿ ಅಂತಂದರೆ ಆರ್ಟಿಫಿಷಿಯಲ್ ಮಾಂಗಲ್ಯಕ್ಕಿಂತ ಚಿನ್ನ ಬೆಳ್ಳಿ ಅಥವಾ ಪಂಚಲೋಹದಿಂದ ಮಾಡಿರುವಂತಹ ಮಾಂಗಲ್ಯನೇ ಒಳ್ಳೆಯದು ಶ್ರೇಷ್ಠ ಕೂಡ ಹೌದು ಒಂದೇ ಸಲ ಹಣವನ್ನು ಕೂಡಿಟ್ಟು ನೀವು ಮಾಂಗಲ್ಯವನ್ನು ಚಿನ್ನದ್ದಾಗಲಿ ಬೆಳ್ಳಿದಾಗಲಿ ಕೊಂಡ್ಕೊಂಡ್ರೆ ಅದನ್ನೇ ನೀವು ಪ್ರತಿ ವರ್ಷವೂ ಕೂಡ ಯೂಸ್ ಮಾಡ್ಬೋದು ಇನ್ನು ಮಾಂಗಲ್ಯ ಚಿನ್ನದ್ದು ಅಥವಾ ಬೆಳ್ಳಿದ್ದು ತಗೊಳ್ಳೋದಾದರೆ ಎಷ್ಟು ಗ್ರಾಮಿಂದು ತೊಗೊಬೇಕು ಅಂತ ಕೇಳ್ತಿರಲ್ವಾ ನಿಮ್ಮ ಶಕ್ತಿಗೆ ಅನುಸಾರವಾಗಿ ನೀವು ಎಷ್ಟು ಗ್ರಾಮಿಂದ ಬೇಕಾದರೂ ಮಾಂಗಲ್ಯವನ್ನು ತಗೊಂಡು ದೇವಿಗೆ ಹಾಕ್ಬೋದು ಅರ್ಧ ಗ್ರಾಮ್ ಕಾಲು ಗ್ರಾಮಿಂದನೂ ಕೂಡ ಶುರುವಾಗತ್ತೆ ನಿಮ್ಮ ಶಕ್ತಿಗೆ ಬಿಟ್ಟಿದ್ದದು ಸ್ವಲ್ಪ ದೊಡ್ಡದ ಬೇಕು ಅಂತಂದರೆ ಸ್ವಲ್ಪ ಗ್ರಾಮ್ ಜಾಸ್ತಿ ಆಗುತ್ತೆ ಚಿಕ್ಕದಾದರೂ ಪರವಾಗಿಲ್ಲ ಅಂತಂದರೆ ಅರ್ಧ ಗ್ರಾಮ್ಗೂ ಕೂಡ ನಿಮಗೆ ಮಾಂಗಲ್ಯ ಸಿಗುತ್ತೆ ಕೆಲವರು ಮಾಂಗಲ್ಯ ಜೊತೆ ಎರಡು ಚಿಕ್ಕ ಚಿಕ್ಕ ಗುಂಡುಗಳನ್ನು ಕೂಡ ತೊಗೊಳ್ತಾರೆ ಅದ್ರ ಜೊತೆ ಆ ಕರಿಮಣಿ ಹಾಗೆ ಹವಳವನ್ನು ಹಾಕಿ ಪೋಣಿಸಿ ಲಕ್ಷ್ಮಿಗೆ ಮಾಂಗಲ್ಯವನ್ನು ತಯಾರು ಮಾಡ್ತಾರೆ ಆ ರೀತಿ ತಯಾರಾಗಿರುವಂತಹ ಮಾಂಗಲ್ಯಕ್ಕೆ ಅರಿಶಿನ ಕುಂಕುಮವನ್ನು ಇಟ್ಟು ನೀವು ಪ್ರತಿ ವರ್ಷವೂ ಕೂಡ ವರಮಹಾಲಕ್ಷ್ಮಿಗೆ ಆ ಮಾಂಗಲ್ಯವನ್ನು ಹಾಕಿ ಆನಂತರ ಪೂಜೆ ವ್ರತ ಮುಗಿದ ಮೇಲೆ ಅದನ್ನು ಲಾಕರಲ್ಲಿ ಎತ್ತಿಡ್ಬೋದು ಅಥವಾ ಪ್ರತಿನಿತ್ಯ ನೀವು ಕಾಯಿ ಇಡ್ತಾ ಇದ್ರೆ ಮನೆಯಲ್ಲಿ ಆ ಕಳಿಸೋಕ್ಕೇ ಈ ಮಾಂಗಲ್ಯವನ್ನು ಕೂಡ ಹಾಕ್ಬೋದು ನೋಡಿ ಇವಾಗ ಅರ್ಶನದಿಂದ ತಯಾರು ಮಾಡಿರುವಂಥ ಮಾಂಗಲ್ಯ ಕೂಡ ತಯಾರಾಗಿದೆ ಇದಕ್ಕೆ ಅರ್ಶನ ಕುಂಕುಮವನ್ನು ಇಟ್ಟಿದ್ದೀನಿ ನಾನು ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯ ಕೇಂದ್ರ ಪಂಡಿತ್ ಮಂಜುನಾಥ್ ಭಟ್ ವಶೀಕರಣ ಸ್ಪೆಷಲಿಸ್ಟ್ ಇಷ್ಟಪಟ್ಟವರು ನಿಮ್ಮಂತಾಗಲು ನೋಡುವ ಮೂಲಕ ಮಾತನಾಡುವ ಮೂಲಕ ಹೆಸರಿನ ಮೂಲಕ ಸ್ತ್ರೀ ವಶೀಕರಣ ಹನ್ನೊಂದು ನಿಮಿಷಗಳಲ್ಲಿ ಪರಿಹಾರ ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಒಂದು ಮೂರು ಆರು ಸೊನ್ನೆ ಸೊನ್ನೆ ಏಳು ಏಳು ನೋಡಿದ್ರಲ್ವ ಸ್ನೇಹಿತರೆ ಇವತ್ತಿನ ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಕಳಸಕ್ಕೆ ಕಟ್ಟುವಂತಹ ಮಾಂಗಲ್ಯವನ್ನ ಯಾವ ರೀತಿ ತಯಾರು ಮಾಡ್ಕೋಬೇಕು ಹಾಗೆ ಲೋಹದ ಮಾಂಗಲ್ಯವನ್ನ ತಗೊಳ್ಳೋದಾದ್ರೆ ಯಾವ ಲೋಹಗಳ ಮಾಂಗಲ್ಯವನ್ನ ತಗೋಬಹುದು ಎಷ್ಟು ಗ್ರಾಮೀಣ ತಗೋಬೇಕು ಅನ್ನೋದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಟ್ಟಿದ್ದೀನಿ ಇವತ್ತಿನ ಈ ವಿಡಿಯೋದಿಂದ ನಿಮಗೆ ಯೂಸ್ಫುಲ್ ಆಗಿರ್ಬೋದು ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ಬರೆ ತಿಳಿಸಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ ಅಲ್ಲಿಯವರೆಗೂ ಧನ್ಯವಾದಗಳು ಲೋಕಾ ಸಮಸ್ತ ಸುಖಿನೋ ಭವಂತು